ಕೇವಲ 2750 ರೂಪಾಯಲ್ಲಿ ayodhya 2 ದಿನದ ಟ್ರಿಪ್ ಅನ್ನ ಯಾವ ರೀತಿ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನೀವೇನಾದರೂ ayodhya trip ಪ್ಲಾನ್ ಮಾಡ್ತಾ ಇದ್ರೆ ಕೇವಲ 2750 ರೂಪಾಯಿದಲ್ಲಿ 2 ದಿನದ ayodhya ಟೂರನ್ನು ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಅದು ಅಲ್ಲದೆ ayodhya ದಲ್ಲಿ ನೋಡಬೇಕಾಗಿರುವಂಥ ಯಾವ್ಯಾವ ಇಂಪಾರ್ಟೆಂಟ್ ಪ್ರಸಿದ್ಧ ಪ್ಲೇಸಸ್ಗಳದಾವು ಅವುಗಳ ಬಗ್ಗೆ ಕೂಡ ಮಾಹಿತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋನ ಮಿಸ್ ಮಾಡದೆ ಎಂಡ್ ತನಕ ನೋಡ್ರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋ ಶುರು ಮಾಡೋಣ. ನೀವು ayodhya ರೀಚ್ ಆಗ್ಬೇಕಂದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡ್ಬೋದು, ಬೈ ಫ್ಲೈಟ್ ಹೋಗ್ಬೋದು, ನಿಮ್ಮ ಓನ್ ವೆಹಿಕಲ್ ಇಂದಾನು ಹೋಗ್ಬೋದು. ಈ ವಿಡಿಯೋದ ನಾನು ಕೇವಲ 2750 ರೂಪಾಯಿ ಬಜೆಟ್ ಅನ್ನ ನಿಮ್ಗೆ ಹೇಳ್ತೀನಿ. ಸೊ ಅದಕ್ಕೋಸ್ಕರ ನಾನು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನ ಯೂಸ್ ಮಾಡಿ 2750 ರೂಪಾಯಿ 2 ದಿನದ ayodhya trip ಅನ್ನು ಯಾವ ರೀತಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. 2 ದಿನದ ayodhya trip ಅಲ್ಲಿ ನಾನು ಎರಡು ರೀತಿಯ ಬಜೆಟ್ ಅನ್ನು ಮಾಡ್ತಾ ಇದ್ದೀನಿ. ಒಂದು ಲೋ ಬಜೆಟ್, ಇನ್ನೊಂದು ಮೀಡಿಯಂ ಬಜೆಟ್. ಲೋ ಬಜೆಟ್ ಅಲ್ಲಿ 2750 ರೂಪಾಯಿ ಬಜೆಟ್ ಆದ್ರೆ ಮೀಡಿಯಂ ಬಜೆಟ್ ಬಂದು 15,150 ರೂಪಾಯಿ ಆಗುತ್ತೆ. ಎರಡು ಬಜೆಟ್ ಅನ್ನ ಬೇರೆ ಬೇರೆ ವಿಂಗಡಣೆ ಮಾಡಿ ತಿಳಿಸ್ಕೊಡ್ತೀನಿ. ನೀವು ಈ ಒಂದು 2750 ರೂಪಾಯಲ್ಲಿ ಯಾವ ಯಾವ ಟ್ರಾನ್ಸ್ಪೋರ್ಟ್ ಅನ್ನ ಯೂಸ್ ಮಾಡಿ ಯಾವ ಯಾವ ಪ್ಲೇಸ್ ಗಳನ್ನ ಕವರ್ ಮಾಡ್ತೀರಿ, ಎಷ್ಟು ಫುಡ್ ಕಾಸ್ಟ್ ಬರ್ತದೆ, accommodation, hotel, total local transportation, train fare, flight fare ಎಲ್ಲವೂ ಕೂಡ ಇನ್ಕ್ಲೂಡೆಡ್ ಆಗಿರ್ತದೆ ಈ ಒಂದು ಬಜೆಟ್ ಪ್ಲಾನ್ ಅಲ್ಲಿ. ಸೊ ಬನ್ನಿ ಹಾಗಿದ್ರೆ ಈ ಒಂದು ವಿಡಿಯೋನ ಶುರು ಮಾಡೋಣ. ಸೊ ಈ ವಿಡಿಯೋದಾಗ ನಾನು ಕವರ್ ಮಾಡ್ತೀನಿ transport, accommodation, food, entry fees, local transport. ಇದು ಒಂದು ಟ್ರಾನ್ಸ್ಪೋರ್ಟ್. ಸೊ ನೀವು ayodhya ರೀಚ್ ಆಗ್ಬೇಕಂದ್ರೆ ಎರಡು ವೇ ಅದಾವು. ಒಂದು ಟ್ರೈನ್ ಅನ್ನ ಯೂಸ್ ಮಾಡಿ ayodhya ರೀಚ್ ಆಗ್ಬೋದು, ಇನ್ನೊಂದು ಫ್ಲೈಟ್ ಅನ್ನ ಯೂಸ್ ಮಾಡಿ ayodhya ರೀಚ್ ಆಗ್ಬೋದು. ಸೊ ಫ್ಲೈಟ್ ಗೆ ಹೋದ್ರೆ ಎಷ್ಟು ಕಾಸ್ಟ್ ಆಗುತ್ತೆ, ಟ್ರೈನ್ ಹೋದ್ರೆ ಎಷ್ಟು ಕಾಸ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಬೈ ಫ್ಲೈಟ್ ayodhya ಹೋಗ್ತೀನಿ ಅಂದ್ರೆ ಬೆಂಗಳೂರು, ಮುಂಬೈ, ಪುಣೆ, ಕೋಲ್ಕತ್ತಾ, ಡೆಲ್ಲಿ, ಹುಬ್ಳಿಯಿಂದ ನಿಮಗೆ ಫ್ಲೈಟ್ ಸಿಗ್ತಾವು. ಈ ಫ್ಲೈಟ್ ಕಾಸ್ಟ್ ಬಂದು 5,000 ರಿಂದ 6,000 ರೂಪಾಯಿ. ಅಡ್ವಾನ್ಸ್ ಬುಕ್ ಮಾಡಿದ್ರೆ ಒನ್ ವೇ ನಿಮ್ಗೆ ಚಾರ್ಜಸ್ ಆಗತ್ತೆ. ಬೈ ಟ್ರೈನ್ ಹೋಗ್ತೀನಿ ಅಂತಂದ್ರೆ ಬೆಂಗಳೂರು, ಮುಂಬೈ, ಹುಬ್ಳಿ, ಪುಣೆಯಿಂದ ನಿಮ್ಗೆ ಡೈರೆಕ್ಟ್ ayodhya ಟ್ರೈನ್ ಸಿಗ್ತದೆ. ಬೆಂಗಳೂರು, ಹುಬ್ಳಿ, ಪುಣೆಯಿಂದ ಹೋದ್ರೆ 800 ರೂಪಾಯಿ ಒನ್ ವೇ ಚಾರ್ಜ್ ಆಗುತ್ತೆ. ಮುಂಬೈಯಿಂದ ಹೋದ್ರೆ 670 ರೂಪಾಯಿದಾಗ ಸೀದಾ ಡೈರೆಕ್ಟ್ ayodhya ಹೋಗಿ ರೀಚ್ ಆಗ್ತೀರಿ. ಟ್ರಾನ್ಸ್ಪೋರ್ಟೇಷನ್ ಏನೋ ಕಂಪ್ಲೀಟ್ ಆಯ್ತು. ಇವಾಗ ನೀವು ayodhya ಹೋಗಿ ರೀಚ್ ಆದ್ರಿ. ಇವಾಗ ಅಕೊಮಡೇಷನ್ ಬಗ್ಗೆ ಮಾತಾಡೋಣ. ಅಕೊಮಡೇಷನ್ ಅಂತಂದ್ರೆ ನೀವು ಅಲ್ಲಿ ಉಳ್ಕೊಳಕಂತ ಜಾಗ, ಹೋಟೆಲ್ದಾಗ ಉಳ್ಕೊಳ್ತಿರೋ ಅಥವಾ ಧರ್ಮಶಾಲಾ ಒಳಗೆ ಉಳ್ಕೋತಿರೋ. ಸೊ ಎರಡು ರೀತಿಯ ಬಜೆಟ್ ಅನ್ನು ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ನೀವು ಧರ್ಮಶಾಲೆ ಒಳಗೆ ಉಳ್ಕೊಂಡ್ರೆ ಪರ್ ಡೇ ನಿಮಗೆ 100 ರೂಪಾಯಿಂದ 150 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇಲ್ಲ ನಾವು ಹೋಟೆಲ್ದಾಗ ಉಳ್ಕೋತೀವಪ್ಪ ಅಂತಂದ್ರೆ ಪರ್ ಡೇ ನಿಮಗೆ ಮಿನಿಮಮ್ 700 ಇಂದ ಹಿಡ್ಕೊಂಡು 1500 ರುಪೀಸ್ ತನಕ ಒಂದು ಒಳ್ಳೆ ಬಜೆಟ್ ಹೋಟೆಲ್ ಸಿಗ್ತಾವು. ayodhya ಕ್ಕೆ ಹೋಗಾಕ ಫ್ಲೈಟ್ ಅಥವಾ ಟ್ರೈನ್ ಅನ್ನ ಬುಕ್ ಮಾಡ್ತಿದ್ರೆ ಈವ್ನಿಂಗ್ ಹೋಗಿ ರೀಚ್ ಆಗುವಂತ ಫ್ಲೈಟ್ ಮತ್ತು ಟ್ರೈನ್ಗಳನ್ನ ಬುಕ್ ಮಾಡಿ. ಯಾಕಪ್ಪ ಅಂದ್ರೆ ನೀವು ಆಲ್ರೆಡಿ ಟ್ರಾವೆಲ್ ಮಾಡಿ ಸುಸ್ತಾಗಿರ್ತೀರಿ, ಅವತ್ತು ಹೋಗಿ ರೆಸ್ಟ್ ಮಾಡಿ ಮಾರನೇ ದಿನ ಡೇ 1 ಇಂದ ಒಂದು ಬಜೆಟ್ ಅನ್ನ ಶುರು ಮಾಡೋಣ, ಪ್ಲೇಸಸ್ ಅನ್ನ ಕವರ್ ಮಾಡೋದು ಶುರು ಮಾಡೋಣ. ಸ್ನೇಹಿತರೆ, ಡೇ 1 ಬೆಳಿಗ್ಗೆ 6 ಗಂಟೆಗೆ ಜಲ್ದಿನೇ ಎದ್ದು ವಿಸಿಟ್ ಮಾಡಿ ಹನುಮಾನ್ ಗಡಿ ಮಂದಿರ. ಸೊ ಇದು ಬೆಸ್ಟ್ ಟೈಮ್ ಟು ವಿಸಿಟ್. 6 ಗಂಟೆಗೆ ಬೆಳಗ್ಗೆ ಹೋದ್ರೆ ನಿಮ್ಗೆ ಒಂದು 30 ಮಿನಿಟ್ಸ್ ಒಳಗೆ ದರ್ಶನ ಆಗಿಬಿಡ್ತದೆ. ನೀವೇನಾದ್ರೂ ಲೇಟಾಗಿ ಹೋದ್ರಪ್ಪ ಅಂತಂದ್ರೆ ಕಂಡಾಪಟ್ಟಿ ರಶ್ ಇರ್ತದೆ. ಸೊ ಅದಕ್ಕೋಸ್ಕರ ನೀವು 6 ಗಂಟೆ ಹೋದ್ರೆ ಒಂದು 30 ಮಿನಿಟ್ಸ್ ಒಳಗೆ ದರ್ಶನ ಆಗುತ್ತೆ. ಒಂದು 30 ಮಿನಿಟ್ಸ್ ನೀವು ಅಲ್ಲಿ ಸ್ಟೇ ಮಾಡಿ ಹನುಮಾನ್ ಗಡಿ ವಿಸಿಟ್ ಮಾಡಿದ ಮೇಲೆ ಅಲ್ಲಿಂದ ಬರೀ ಜಸ್ಟ್ 10 ನಿಮಿಷ ದಾರಿ ಐತಿ ಶ್ರೀ ರಾಮ ಜನ್ಮಭೂಮಿ ನೋಡೋಕೆ. ಸೊ ರಾಮ ಮಂದಿರ ನೋಡೋಕೆ ಅಲ್ಲಿ 10 ನಿಮಿಷ ವಾಕಿಂಗ್ ಡಿಸ್ಟೆನ್ಸ್ದಾಗ ಹೋಗ್ಬೋದು. ಸೊ ಅಲ್ಲಿ ನೀವು 7 ಅಥವಾ 7:10 ಗಂಟೆಗೆ ಅಲ್ಲಿದ್ರಪ್ಪ ಅಂದ್ರೆ ಹನುಮಾನ್ ಗಡಿ ದರ್ಶನ ಮಾಡ್ಕೊಂಡ್ಮೇಲೆ ಸೊ ಒಂದು 30 ಮಿನಿಟ್ಸ್ ಅಥವಾ ಮ್ಯಾಕ್ಸಿಮಮ್ ಅಂದ್ರೆ 1 ಅವರ್ ಒಳಗೆ ನಿಮ್ಗೆ ದರ್ಶನ ಆಗುತ್ತೆ. ಹೊರಗೆ ಬಂದ ಕಿಶಿಂದ ಒಂದು 2 ತಾಸು ಅಲ್ಲಿ ವೇಟ್ ಮಾಡಿ, ಯಾಕಪ್ಪ ಅಂದ್ರೆ ಅಷ್ಟು ಖರ್ಚು ಮಾಡಿ ಹೋಗಿರ್ತೀರಿ, ಒಂದು ತಾಸು 2 ತಾಸು ನೀವು ಅಲ್ಲಿ ವೇಟ್ ಮಾಡಿದ್ರಪ್ಪ ಅಂತಂದ್ರೆ ಸೊ ಒಂದು ಮನಸ್ಸಿಗೆ ಒಂದೇನೋ ನೆಮ್ಮದಿ ಸಿಗ್ತೈತೆ. ಸ್ನೇಹಿತರೆ, ayodhya tour ಮಾಡ್ಬೇಕಂತ ಹೇಳಿ ಕಿಶನ್ ನೀವು ಹೋದಾಗ ayodhya ದಲ್ಲಿ ನಿಮಗೆ ಸಿಗ್ತಾ ಇರುವಂಥ ಬೆಸ್ಟ್ ಬೆನಿಫಿಟ್ ಏನಪ್ಪ ಅಂತಂದ್ರೆ ಯಾವುದೇ ಒಂದು ಪ್ಲೇಸನ್ನು ಕವರ್ ಮಾಡೋಕೆ ಹೋದ್ರೆ ಕೇವಲ 5ರಿಂದ 10 ನಿಮಿಷ ವಾಕಿಂಗ್ ಡಿಸ್ಟೆನ್ಸ್ ಒಳಗೆ ಎಲ್ಲ ಪ್ಲೇಸ್ಗಳು ನಿಮಗೆ ಈಸಿಲಿ ಅವೈಲೇಬಲ್ ಅದಾವು. ಬನ್ನಿ ಇವಾಗ ಪ್ರಭು ಶ್ರೀರಾಮನು ತನ್ನ 14 ವರ್ಷದ ವನವಾಸವನ್ನು ತೆರಳಲು ಶುರು ಮಾಡಿದ ಮೊದಲ ಅರಮನೆಯನ್ನ ನೋಡೋಣ. ಸ್ನೇಹಿತರೆ, ದಶರಥ ಮಹಲ್ ನೋಡಿದ್ರಲ್ಲ, ದಶರಥ ಮಹಲ್ ನೋಡಿಂದ ಇಲ್ಲಿಂದ ಕೇವಲ 10ರಿಂದ 15 ನಿಮಿಷ ವಾಕಿಂಗ್ ಡಿಸ್ಟೆನ್ಸ್ ಒಳಗೈತಿ ಕನಕ ಭವನ. ಸೊ ಬನ್ನಿ ಕನಕ ಭವನ ಬಗ್ಗೆ ತಿಳ್ಕೊಳ್ಳೋಣ.
ದಶರಥ ಮಹಾರಾಜರ ಮೂರನೇ ಹೆಂಡತಿಯಾದ ಕೈಕಿಗೆ ಮದುವೆಯ ನಂತರ ಇದನ್ನು ಉಡುಗೊರೆ ರೂಪದಲ್ಲಿ ನೀಡಿರುತ್ತಾರೆ. ರಾಮ ಸೀತಾವರ ಮದುವೆಯ ನಂತರ ದಶರಥ ಮಹಾರಾಜ ಮತ್ತು ಕೈಕೇಯಿ ಸೇರಿ ರಾಮ ಸೀತೆ ಅವರಿಗೆ ನಿಮ್ಮ ವೈಯಕ್ತಿಕ ಅರಮನೆಗೆಂದು ಬಳಸಿ ಅಂತೂ ಸೊ ಈ ಕನಕ ಭವನ ರಾಮ ಸೀತೆಗೆ ಒಪ್ಪಿಸಿರುತ್ತಾರೆ.
4 ಪ್ಲೇಸ್ಗಳನ್ನು ಕವರ್ ಮಾಡುವಷ್ಟರೊಳಗೆ ಮಧ್ಯಾಹ್ನ 1 ಗಂಟೆ ಅಥವಾ 2 ಗಂಟೆ ಆಗಿರುತ್ತೆ. ಸೊ ಬನ್ನಿ ಇವಾಗ ಫುಡ್ ಬಗ್ಗೆ ಮಾತಾಡೋಣ. ಸೊ ಇಲ್ಲಿ ಫುಡ್ನ ಯಾವ್ಯಾವ ರೀತಿ ಸಿಗುತ್ತೆ, ಏನು ಕಾಸ್ಟ್ ಇರುತ್ತೆ ಅಂತ ಹೇಳಿ.
ನಮ್ಮ ಕರ್ನಾಟಕ ಕಂಪೇರ್ ಮಾಡಿದ್ರೆ ಉತ್ತರ ಪ್ರದೇಶದಾಗೂ ಕೂಡ ಸೇಮ್ ಫುಡ್ ಪ್ರೈಸ್ ಇರ್ತದೆ. ಇಲ್ಲಿ ನಿಮ್ಗೆ ಒಂದು ತಾಲಿ ಬಂದು 100ರಿಂದ 150 ತನಕ ಸಿಗುತ್ತದೆ. ನಾರ್ಮಲ್ ತಾಲಿ 100 ರುಪೀಸ್. ಇಲ್ಲಿ 2 ರೊಟ್ಟಿ ಸಿಗ್ತಾವೆ ಆ್ಯಂಡ್ ರೈಸ್ ಸಿಗ್ತದೆ, ದಾಲ್ ಸಿಗ್ತೈತಿ, 2 ಥರ ಪಲ್ಯ ಸಿಗ್ತದೆ. ಸೊ ಫುಡ್ ಮಾತ್ರ ಎಕ್ದಮ್ ಓಕೆ ಓಕೆ ಇರ್ತದೆ, ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು.
ಸ್ನೇಹಿತರೆ, ಮಧ್ಯಾಹ್ನ ಡಿನ್ನರ್ ಮುಗಿಸಿದ ತಕ್ಷಣ ಸೀದಾ ರೂಮ್ ಹೋಗಿ ರೆಸ್ಟ್ ಮಾಡಿರಿ. ಯಾಕಪ್ಪ ಅಂದ್ರೆ ಆಲ್ರೆಡಿ ನೀವು ಸುಸ್ತಾಗಿರ್ತೀರಿ. ಸೊ ರೆಸ್ಟ್ ಮಾಡಿಕಿಂದ ಸಾಯಂಕಾಲ 6 ಗಂಟೆ ರೂಮಿಂದ ಕೇವಲ 15 to 20 minutes distance ದೂರದಲ್ಲಿರುವಂಥ ರಾಮ್ ಕಿ ಪೈಡಿ ಅಂತ ಹೇಳಿ ಕಿಶಿಂದ ಒಂದು ಪ್ಲೇಸ್ ಐತಿ. ಸೊ ಈ ರಾಮ್ ಕಿ ಪೈಡಿ ಒಳಗೆ ಗಂಗಾ ಆರತಿ ಮಾಡ್ತಾರೆ. ಸೊ ಇಲ್ಲಿ ಸರ್ಯೂ ನದಿ ಐತಿ, ಈ ಸರ್ಯೂ ನದಿಯಲ್ಲಿ ಗಂಗಾ ಆರತಿ ಮಾಡ್ತಾರೆ. ಸೊ ಈ ಗಂಗಾ ಆರತಿಯನ್ನು ayodhya ದಲ್ಲಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಡೇ 1 ಗಂಗಾ ಆರತಿ ಕಂಪ್ಲೀಟ್ ಮಾಡಿದ ಮೇಲೆ ಡೇ 2 ಒಳಗೆ ಮಾರ್ನಿಂಗ್ ಆರಾಮ್ 10 ಗಂಟೆ ತನಕ ಎದ್ದ ತಕ್ಷಣ ನೀವು ನೋಡೋಕೆ ಹೋಗ್ತೀರಿ ಗುಪ್ತಾರ್ ಘಾಟ. ಸೊ ಗುಪ್ತಾರ್ ಘಾಟ ಇಲ್ಲಿಂದ ಅರೌಂಡ್ 8 to 10 kilometre distance ಐತಿ. ಸೊ ಇಲ್ಲಿ ನೀವು ಆಟೋ ರಿಕ್ಷಾ ತೊಗೊಂಡು ಹೋಗ್ತಾ ಪರ್ ಹೆಡ್ 100 to 150 ತನಕ ಚಾರ್ಜ್ ಮಾಡ್ತಾರೆ ಪರ್ ಹೆಡ್. ಈ ಗುಪ್ತಾರ್ ಘಾಟ್ನ ವಿಶೇಷತೆ ಏನಂತಂದ್ರೆ ಪ್ರಭು ಶ್ರೀರಾಮನು ತನ್ನ ಕೊನೆ ಉಸಿರೆಳೆದಂಥ ಸ್ಥಳ ಇದು ಈ ಗುಪ್ತಾರ್ ಘಾಟ. ಸ್ನೇಹಿತರೆ, ನೋಡಿದ್ರಲ್ಲ ayodhya ದಲ್ಲಿರುವಂಥ ಎಲ್ಲ ಇಂಪಾರ್ಟೆಂಟ್ ಪ್ಲೇಸ್ಗಳನ್ನು ನಿಮಗೆ ತೋರಿಸಿದ್ದೀನಿ. ಇವಾಗ ಟ್ರಾನ್ಸ್ಪೋರ್ಟೇಷನ್ ಎಷ್ಟಾಯ್ತು, ಫುಡ್ ಕಾಸ್ಟ್ ಎಷ್ಟಾಯ್ತು, ಅಕೊಮಡೇಷನ್ ಎಷ್ಟಾಯ್ತು, ಟೋಟಲ್ ಬಜೆಟ್ ಎಷ್ಟಾಯ್ತು ಅಂತ ತಿಳಿಸ್ಕೊಡ್ತೀನಿ. ನೀವೇನಾದರೂ ಟ್ರೈನ್ ಮುಖಾಂತರ ಜರ್ನಿ ಮಾಡಿದ್ರೆ ಎರಡು ಸೈಡ್ ಬಂದು 1600 ರೂಪಾಯಿ ಆಗುತ್ತೆ ಅಪ್ ಆ್ಯಂಡ್ ಡೌನ್. ಸೊ ನೀವು ಯಾವುದೇ ಪ್ಲೇಸಿಂದ ಕವರ್ ಮಾಡಿರಿ. ಸೊ ನಾ ಆಲ್ರೆಡಿ ಮುಂಚೆನೇ ಹೇಳಿದ್ ನೀವು ಯಾವುದ್ಯಾವ್ದು ಮೇಜರ್ ಪ್ಲೇಸಸ್ ಸಿಟೀಸ್ ಅದಾವ ಅಂತ ಹೇಳಿ.
ಸೊ ಆ ಪ್ಲೇಸಿಂದ ಕವರ್ ಮಾಡಿದ್ರೆ ನಿಮಗೆ ಟ್ರೈನ್ ಫೇರ್ ಬಂದು 1600 ರೂಪಾಯಿ ಆಗುತ್ತೆ. ಇನ್ನು ಅಕೊಮಡೇಷನ್ ಬಂದು ಧರ್ಮಶಾಲೆ ಒಳಗೆ ಉಳ್ಕೊಂಡ್ರೆ ಪರ್ ಡೇ 100 ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ 2 ದಿನಕ್ಕೆ 200 ರೂಪಾಯಿ ಆಯಿತು. ಫುಡ್ ಕಾಸ್ಟ್ ಬಂದು 2 ದಿನಕ್ಕೆ 700 ರುಪೀಸ್ ಆಗುತ್ತೆ. ಎಂಟ್ರಿ ಫೀಸ್ ಯಾವುದೇ ರೀತಿ ಎಂಟ್ರಿ ಫೀಸ್ ಇರಲ್ಲ. ಲೋಕಲ್ ಟ್ರಾನ್ಸ್ಪೋರ್ಟ್ ಬಂದು ಸೊ ನೀವು ಎಲ್ಲೇ ಲೋಕಲ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡಿದ್ರು 250 ರೂಪಾಯಿ ಪರ್ ಹೆಡ್ ರುಪೀಸ್ ಚಾರ್ಜ್ ಆಗುತ್ತೆ. ಇದು ಟೋಟಲ್ ಬಜೆಟ್ ಬಂದು 2750 ರೂಪಾಯಿ ಆಗುತ್ತೆ. ಸೊ 2750 ರೂಪಾಯಲ್ಲಿ ನೀವು ayodhya ಕಂಪ್ಲೀಟ್ ಟೂರನ್ನು ಮಾಡ್ಬೋದು. ಮೀಡಿಯಂ ಬಜೆಟ್ ಬಂದು ಎಷ್ಟಾಗತ್ತೆ ಅಂತ ಹೇಳ್ಕೊಡ್ತೀನಿ. ಮೀಡಿಯಂ ಬಜೆಟ್ ಬಂದು ನೀವು ಫ್ಲೈಟ್ ಮುಖಾಂತರ ಜರ್ನಿ ಮಾಡ್ತಿದ್ರೆ 12,000 ರೂಪಾಯಿ ಅಪ್ ಆ್ಯಂಡ್ ಡೌನ್ ಚಾರ್ಜ್ ಆಗುತ್ತೆ. 1400 ರೂಪಾಯಿ ಅಕೊಮಡೇಷನ್ ಚಾರ್ಜ್ ಆಗುತ್ತೆ, ಅಂದ್ರೆ ಹೋಟೆಲ್ಗೆ 2 ಡೇಸ್ಗೆ ಇದು ಆ್ಯಂಡ್ ಪರ್ ಪರ್ಸನ್ ಹೇಳತ್ತೀನಿ. ಫುಡ್ ಬಂದು ಪರ್ ಪರ್ಸನ್ 2 ಡೇಸ್ಗೆ 1500 ರುಪೀಸ್ ಚಾರ್ಜ್ ಆಗುತ್ತೆ. ಎಂಟ್ರಿ ಫೀ ಇದರಲ್ಲೂ ಕೂಡ ಇರಲ್ಲ. ಆ್ಯಂಡ್ ಲೋಕಲ್ ಟ್ರಾನ್ಸ್ಪೋರ್ಟ್ ಬಂದು ಇದಕ್ಕೂ ಕೂಡ 250 ರೂಪಾಯಿ ಪರ್ ಪರ್ಸನ್ ಹೆಡ್ ಆಗುತ್ತೆ. ಸೊ ಟೋಟಲ್ ಬಂದು 15,150 ರೂಪಾಯಿ ಆಗುತ್ತೆ. ಈ ಎರಡು ಬಜೆಟಲ್ಲಿ ಯಾವ ಬಜೆಟ್ ನಿಮ್ಗೆ ಅನುಕೂಲ ಆಗುತ್ತೆ ಆ ಬಜೆಟ್ ಮುಖಾಂತರ ಟ್ರಾವೆಲ್ ಮಾಡಿ. ಎಕ್ಸಾಕ್ಟ್ಲಿ ನಾನು ಹೇಳಿರುವಂಥ ಪ್ರೈಸ್ ಪ್ರಕಾರನೇ ನಿಮ್ಮ ಬಜೆಟ್ ಆಗುತ್ತೆ. ಸೊ ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಮಾಡಿ. ಎಲ್ಲ ಪ್ಲೇಸ್ಗಳ ವ್ಲಾಗ್ ವಿಡಿಯೋಸ್ ನೋಡ್ಬೇಕಂದ್ರೆ ಆಲ್ರೆಡಿ ನಮ್ಮ ಚಾನಲ್ದಾಗ ಅದಾವ, ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೊಂಡು, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ದೊಡ್ಡ ಅಲ್ಲಿ ಟೇಕ್ ಕೇರ್, ಬಾಯ್.